ಎಷ್ಟು ಎನರ್ಜಿ ನೋಡ್ತಾ ಗೊತ್ತಾ?
ಹಾಂ,
ಅಯ್ಯೋ, ನಂಗೆ ತಳ್ಳಕ್ಕಾಗ್ತಿಲ್ಲ.
ನೋಡಿ ಎಲ್ಲ ಬೆಂಕಿ ಬಿದ್ದಿರೋದು ನೀವು ನೋಡ್ತಾ ಇರ್ಬೋದು. ಬೆಂಕಿ ಬಿದ್ದು
ನಾವು ಬರೋಕೆ ಆಗಿರಲಿಲ್ಲ ಅವಾಗ.
ಒಂದ್ಸಲ ಅದೇ ಹೌದು, ನಾವು ಕಳೆದ ಬಾರಿ ನಾವು ಬರೋ ಬರ್ಲಿಕ್ಕೆ ಆಗಲೇ ಇಲ್ಲ ಈ ರೋಡಲ್ಲಿ. ಯಾಕಂದರೆ ಎಲ್ಲ ಹುಲ್ಲು ಎಲ್ಲ ಬೆಳೆದಿತ್ತು ತುಂಬ ಇದು ಕೊಳ.
ಕೊಳತೋಗಿದೆ.
ಹಾಗಾಗಿ ಅವಾಗ ನಾವು ಅಚ್ಚೆ ಇಡ್ಲಿಕ್ಕೆ ಕೂಡ ಆಗಲಿಲ್ಲ. ಯಾಕಂದರೆ ಒಂದು ಹುಲ್ಲು ಇತ್ತು ಅದರಲ್ಲಿ. ಆ ಹುಲ್ಲು ನಿಮಗೆ ಸಿಕ್ಕಾಪಟ್ಟೆ ನೋವನ್ನು ಉಂಟು ಮಾಡುತ್ತೆ. ಅದು ಅದು ಟಚ್ ಆದರೆ ನಾವು ಇಡ್ಬೋದಾ ಇಲ್ಲಿ ಅಜ್ಜೆ?
ಬನ್ನಿ,
ಗೊತ್ತಿಲ್ಲ. ಇದು ನೋಡಿ ಹೆಂಗಿದೆ ಕಲ್ಲುಗಳು ಇದೆಲ್ಲ ನೋಡಿ, ಬೆಂಕಿ ಬಿದ್ದು ನೀರೆಲ್ಲ ಹರಿದು ಹೋಗಿರುವಂಥ ಜಾಗ, ಗವಿಗೆ ಜಾಗ.
ಎಲ್ಲಿ
ಈಗ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಆ ದೇವಸ್ಥಾನಕ್ಕೆ ಒಂದು ಮಾರ್ಗ ಇದೆ. ಇದು ಆ ಮಾರ್ಗದ ಪಕ್ಕದಲ್ಲಿರುವಂಥ ಒಂದು ಗವಿ ಇದು. ಆ ಒಂದು ಗೋಪುರ ಕಾಣಿಸ್ತಿದೆಯಲ್ವಾ, ಅದರ ಪಕ್ಕದಲ್ಲಿ ಇರುವಂಥ ಒಂದು ಗವಿ.
ನೀವು ಬರ್ಬೇಕಾದ್ರೆ ಜೋಪಾನ ಬರಬೇಕು.
ಓ, ಇದೆಲ್ಲ ಸಾಹಸ ನಿಮ್ಮಿಂದಲೇ ಸಾಧ್ಯಪ್ಪ. ಹೇಗೆ ಹೇಗೆ ಮಾಡ್ತೀರಾ? ಮುಳ್ಳಿನ ಗಿಡ ಇದೆ, ಏನು ಮಾಡೋದು? ಏನಾದರೂ ತಂದಿದ್ದೀರಾ? ಇಲ್ಲಲ್ಲ.
ಈ ಕಡೆ ಹತ್ಕೊಂಡು ಬರ್ಬೇಕು.
ಏನಾದರೂ ನಾವು ತರಬೇಕಾಗಿತ್ತು ಅನ್ಸುತ್ತೆ, ಮಚ್ಚು ಗಿಚ್ಚು ಆ ಥರದ್ದು. ಹಾಂ
ಇದು ಹಿಡ್ಕೊಂಡು ಹ್ಞೂ
ಹಾಂ ಹೇಗೆ ಪರಮಾತ್ಮ.
ಕೆಂಜಿಗೆ ಇದೆ ಇಲ್ಲಿ,
ಕೆಂಜಿಗ ಅಂದರೆ ಇರುವೆ, ಕೆಂಪು ಇರುವೆ, ಕೆಂಪು ಇರುವೆ. ನಾವು ಏನಪ್ಪ.
ಮುಳ್ಳಿನ ಗಿಡ ಇದೆ.
ಹಾಂ
ನೀವು ಹೋಗಿ, ನೀವು ಮುಂದೆ ಮುಂದೆ ಹೊಟ್ಟೋಗಿ ಬನ್ನಿ, ನೀವು ಹೊಟ್ಟೋಗಿ ಮುಂದೆ.
ಹಾಂ ಇಲ್ಲ ಇಲ್ಲ ಇಲ್ಲ, ಹೌದಾ?
ಹ್ಞೂ, ನಾ ಬರ್ತೀನಿ, ಹೋಗಿ ಹಿಡ್ಕೊಂಡು
ಸೊ ಇದು ಹೋಗೋದೇ ಸ್ವಲ್ಪ ಕಷ್ಟ,
ಇಲ್ಲಿ ಹೋಗಿ.
ಈಗ ಹಿಡ್ಕೊಬೇಕಾಗತ್ತಾ?
ಹ್ಞೂ ಹ್ಞೂ
ಶಿವ ಪರಮಾತ್ಮ ವಾಸುದೇವ.
ಕೆಳಗಡೆ ಬ್ಯಾಗ್ ಬ್ಯಾಗ್ ಸಿಗಾಕತ್ತೆ ಮೇಲೆ, ಕೆಳಗೆ ಬಗ್ಬೇಕು, ಬ್ಯಾಗ್ ಕಿತ್ತೋಗುತ್ತೆ ಮೇಲೆ. ಹಾಂ, ಬಗ್ಗಿ ಹಂಗೆ ಕೆಳಗೆ ಹೋಗಿ, ಹಾಗೆ ಮುಂದೆ ಹೊಂಟೋಗಿ, ಮುಂದೆ ಹೊಟ್ಟೋಗಿ.
ಆಯ್ತದು. ಹಾಂ, ಹೆಂಗೋ ಬಂದ್ವಿ.
ಹ್ಞೂ, ಕೆಂಜಿಗೆ ಇದೆ, ಬ್ಯಾಗ್ ಇದು ಮಾಡ್ಕೊಳ್ಳಿ. ಹ್ಞೂ, ಬ್ಯಾಗ್ ಉದುರ್ಕೊಳ್ಳಿ,
ಬ್ಯಾಗ್ ಮೇಲೆ ಇದೆಯಾ?
ಬ್ಯಾಗ್ಲಿ ಒದರ್ಕೊಳ್ಳಿ, ಒಂದೆರಡು ಅವೆ ಅಷ್ಟೇ, ಸುಮ್ಮನೆ ಸ್ವಲ್ಪ ಜಾಸ್ತಿ ಇಲ್ಲ, ಒಂದೇ ಇಟ್ಕೊಳ್ಳಿ, ಕ್ಯಾಮ್ರಾ ತಗೊಳ್ಳಿ. ಹಾಂ,
ಬನ್ನಿ, ನಿಂತ್ಕೊಳಕ್ಕಾಗಲ್ಲ. ಓ, ಹುಷಾರಾಗಿ ಬನ್ನಿ, ಹುಷಾರಾಗಿ ಬನ್ನಿ.
ಸ್ಲಿಪ್ಪರ್ ಬಿಟ್ಬಿಡ್ತೀನಿ ಇಲ್ಲೇ.
ಹೌದಾ? ಆಗಲ್ಲಲ್ಲ, ಆಗಲ್ಲ. ಅಯ್ಯೋ, ಮೊಬೈಲ್ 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 ಎತ್ಕೊಳ್ಳಿ, ಮೊಬೈಲ್ ಕೊಡಿ ನನಗೆ. ನೋಡಿ, ಆ ಎಲ್ಲ ಸಾಹಸಗಳು ನಿಜಕ್ಕೂ ಕಷ್ಟ. ಇದಕ್ಕೆ ಇದಕ್ಕೆ ಆದಂಥದ್ದೇ ಬೇಕು ನಮಗೆಲ್ಲ ಎಕ್ವಿಪ್ಮೆಂಟ್ಸು ಹೋಗ್ಲಿಕ್ಕೆ ಬರಲಿಕ್ಕೆ. ಆದರೆ ಏನು ಮಾಡೋದು, ಇವರು ಸಾಧುಗಳು. ನಾವು ಈ ರೀತಿ ಟ್ರೆಕ್ಕಿಂಗು ಅಡ್ವೆಂಚರ್ಗಳು ಮಾಡೋ ಅಂಥ ಮನುಷ್ಯರಲ್ಲ. ಆದರೆ ಮಾಡಬೇಕು ಅಂತ ಬಂದಿದ್ದೀವಿ.
ಅದರ ಐಡಿಯಾನೂ ಇರಲಿಲ್ಲ, ಹಾಗೆ ನೋಡೋಣ ಅಂತ ಬಂದಿದ್ದು, ಆದರೆ ಮಾಡ್ತಾ ಇದ್ದೀವಿ ಈಗ. ಹಾಂ, ಹುಷಾರು ಹುಷಾರು. ಈಗ ನೋಡಿ, ನೀವು ನೋಡ್ತಾ ಇರ್ಬೋದು ಈ ಜಾಗ ಹೇಗಿದೆ ಅಂತ.
ಹಿಂಗೆ ಈ ಒತ್ತಲು ಇಲ್ಲಿ ಹೋಗ್ಬೇಕು, ಇಲ್ಲಿ ಜಾಗ ಮಾಡಿ.
ಈಗ ಹತ್ತಬೇಕು ಇಲ್ಲಿ. ಈ ಓ ನಾವು ಈಗ ಸಂಧಿಯಲ್ಲಿ
ಸ್ಲಿಪ್ಪರ್ ಬಿಟ್ಬಿಡಿ, ಅಲ್ಲೇ ಸ್ಲಿಪ್ಪರ್ ಬಿಟ್ಬಿಡಿ,
ಅಲ್ಲ, ಸ್ಲಿಪ್ಪರ್ ಹೆಂಗೆ ಬಿಡೋದು?
ಅಲ್ಲೇ ಬಿಟ್ಬಿಡಿ, ಇಲ್ಲೇ ಬಿಡಿ.
ಅಲ್ಲ, ಅದು ಚುಚ್ಚಬೋದೇನೋ ಅಂತ ನನಗೆ ಕಾಲಿಗೆ.
ಹಾಂ ಬನ್ನಿ, ಆ ಥರ ಬನ್ನಿ.
ಗುಹೆಗೆ ಹೊರಡ್ತಾ ಇದ್ದೀವಿ.
ಇಲ್ಲಿ
ಹಾಂ, ಸೊ ನೀವು ನೋಡ್ಬೋದು ಸೈಡ್ನಲ್ಲೇ ಒಂದು ಜಾಗ ಮಾಡ್ಕೊಂಡು ಹೋಗ್ತಾ ಇರೋದು ನಾವು ಇವಾಗ. ಬೇರೆ ಕಡೆಯಿಂದ ಆಗಲ್ಲ. ಈ ಮೇಲೆ ಹತ್ಲಿಕ್ಕಾಗತ್ತಾ? ಈ ಜಾಗಕ್ಕೆ ಹತ್ಲಿಕ್ಕಾಗತ್ತಾ ನೋಡಿ, ಆಗೋದಿಲ್ಲ.
ಅಲ್ಲೆಲ್ಲ ಆಗಲ್ಲ.
ಹಾಂ, ಸೊ ಆ ರೋಪ್ಗಳು ಅದು ಇದು ಹಾಕ್ಕೊಂಡು, ರೋಪ್ಸ್ ಎಲ್ಲ ಹಾಕ್ಕೊಂಡು ಬರೋದು ಆಗಲ್ಲ. ಹಾ ಹಾ ಶಿವ ಪರಮಾತ್ಮ
ಈಗ ನಾವು ಹೋಗ್ತಾ ಇರೋದು ಕಾಳಿಂಗ ಗವಿ ಅಂತ. ತುಂಬ ಕಷ್ಟಕರವಾದಂಥ ಒಂದು ಜಾಗ ಇದು. ಅಲ್ಲಿಗೆ ಯಾವುದೇ ರಸ್ತೆ ಅಂದರೆ ಯಾವುದೇ ಹತ್ತಲಿಕ್ಕೆ ಯಾವುದೇ ಸಹಾಯ ಇರೋದಿಲ್ಲ. ಆ ಬಂಡೆಗಳ ಮಧ್ಯೆನೇ ಹೋಗಬೇಕು. ಇಲ್ಲಿ ಸಿದ್ದಪ್ಪಾಜಿಯವರು ತಪಸ್ಸನ್ನು ಮಾಡಿರುವಂತಹ ಒಂದು ಜಾಗ ಕೂಡ ಹೌದು ಇದು.
ಅಂತ ಕಲ್ಲುಗಳಿದೆ, ನೀವು ನೋಡ್ತಾ ಇರ್ಬೋದು ಎಂಥ ಚೂಪಾಗಿರೋ ಕಲ್ಲುಗಳಿದೆ.
ಇಲ್ಲಿಂದ ನೀರು ಬಂದರೆ ಹ್ಞೂ ಇಲ್ಲಿ ಒಳಕಲ್ಲಿದೆ, ಜಾಗ ಮಾಡಿಕೊಡ್ತೀನಿ ನಾನು.
ಹ್ಞೂ ಹಾಂ,
ತೆಗೀರಿ ಆಮೇಲೆ ಹಂಗೆ.
ಕಾಣಿಸ್ತಾ ಇದೆಯಾ
ಕೈಲಿಡ್ ಬ್ಯಾಗ್ ಇದ್ದದ್ದು ಒಳ್ಳೆಯದು.
ಜಾಗ? ಇದು ಒಳ್ಳೇದು
ತಗೊಳ್ಳಿ ಇಟ್ಕೊಳ್ಳಿ. ಇದು ಒಳಕಲ್ ತೀರ್ಥ ತೋರಿಸ್ತೀನಿ ನಿಮಗೆ.
ನೋಡಿ. ಗವಿ ಗವಿಗೆ ಜಾಗ ಐತೆ ಕಡೆ
ಕಲ್ಲಲ್ಲಿ ನೋಡಿ ಬೆಂದು ನೋಡಿ, ಕಲ್ಲೆಲ್ಲ ಬಂಡೆ ಬೆಂದು ಯಾವ ಥರ ಆಗಿದೆ, ಪುಡಿ ಪುಡಿ ಆಗುತ್ತೆ.
ಬೆಂದೋಗಿರೋದು ಇದು
ಬೆಂದು ಪುಡಿ ಪುಡಿ ಬಂಡೆ ಇತ್ತು ಇಲ್ಲಿ.
ಬಂಡೆ. ಹಾಂ,
ಇಲ್ಲಿ ಬೆಂಕಿ ಬಿದ್ದಾಗ ಆ ಬೆಂಕಿಗೆ ಕಾದಿ ಆ ಬಂಡೆಯ ಪೀಸ್ ಹೇಗೆ ಆಗಿದೆ ನೋಡಿ.
ಎಷ್ಟಾಗಿದೆ ಮೇಲಿಂದ ನೀರು ಬಂದು
ಭಯಂಕರ ಜಾಗ ಸ್ವಾಮಿ. ಹಾಂ
ಮೇಲಿಂದ ನೀರು ಬಂದು ಇಲ್ಲಿ ಶೇಖರಣೆ ಆಗುತ್ತೆ.
ಹಾಂ, ನೀವು ನೋಡಿ ಅಜ್ಜೆ ಇಡೋಕ್ಕಾಗಲ್ಲ ಇಲ್ಲಿ, ಯಾವ ರೀತಿ ಬೆಂದು ಹೋಗಿರೋದು ಕಲ್ಲುಗಳು. ಹಾಂ, ಇದು ಇದು ಒಳಕಲ್ ತೀರ್ಥನಾ?
ಹ್ಞೂ ನೀರು ಇಲ್ಲಿ ಬಂದು ಶೇಖರಣೆ ಆಗುತ್ತೆ.
ಹಾಂ, ನೋಡಿ ಇಲ್ಲೊಂದು ತೀರ್ಥ ಇದೆ, ತೀರ್ಥ ಒಳಕಲ್ ತೀರ್ಥ ಅಂತ.
ಹಾಂ ನೋಡಿ ತೆಗೀರಿ.
ಇದೇ ಇರಬೇಕಲ್ಲ, ಒಂದು ಸಲ ಅಷ್ಟೇ ತೆಗೆದುಕೊಂಡ್ಬೇಕು.
ಇಲ್ಲ ಇಲ್ಲ ಅದು ಬೇರೆ. ಅಲ್ಲಿ ಮೇಲಿಂದ ಶೇಖರಣೆ ಮಾಡೋಕೆ ನೀರು ಇಲ್ಲಿ ಮುಂದೆ ಬನ್ನಿ.
ಓ, ಶೇಖರಣೆ ಇದು
ಹ್ಞೂ ಇಲ್ಲಿಂದ ಬಿದ್ದು ತುಂಬಿ ಹೋಗುತ್ತೆ ನೀರು ತೊಟ್ಟಿ.
ತುಂಬ ಹೋಗ್ತಾ ಇರೋದು. ಅಂದರೆ ಮೇಲೆ ನೋಡಿ, ಆ ತೀರ್ಥ ಮೇಲಿಂದ ತುಂಬಿ ಹರ್ಕೊಂಡು ಬಂದು ಇಲ್ಲಿ ಶೇಖರಣೆ ಆಗಿದೆ.
ಬೇಗ ತೆಗೀರಿ.
ಬಿಡಿ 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 ಬಿಡಿ, ಈಗ ಬಿಟ್ಬಿಡಿ ಬಿಟ್ಬಿಡಿ ಬಿಟ್ಬಿಡಿ, ತೊಂದರೆ ಇಲ್ಲ, ಬಿಟ್ಬಿಡಿ.
ಕೆಂಜ್ಗ ಇದೆ, ಕೆಂಜ್ಗ ಇದೆ. ಝೂಮ್ ಮಾಡ್ಕೊಂಡ್ರೆ
ಸಿಕ್ಕಷ್ಟೇ ಸಾಕು, ತೊಂದರೆ ತೊಗೊಳೋದು ಬೇಡ.
ನೀರು ಇಟ್ಟಿಗೆ ಕಟ್ಟಿದ್ರಲ್ಲ, ನೀರು ತುಂಬಿರುತ್ತೆ, ಬೇಕಾದ್ರೆ ನೀರು ಹಾಕಿ.
ಹಾಂ ನೋಡಿ, ಆರಾಮಾಗಿ ಸ್ವಲ್ಪ ತೋರಿಸ್ಬೋದಷ್ಟೇ, ಮೊಬೈಲ್ ಸಿಕ್ಕಾಕೊಂಡ್ಬಿಡುತ್ತೆ.
ಇಲ್ಲಿ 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 ತಗೊಳ್ಳಿ, ಇಲ್ಲಿ ತೆಗಿ.
ಹಾಂ ಹಾಂ, ಹ್ಞೂ ಹಾಂ ಅಷ್ಟೇ ಅಷ್ಟೇ, ಸಾಕು ಬನ್ನಿ ಸಾಕು ಬನ್ನಿ.
ಹಾಂ ನೋಡಿ, ಕೆಳಗಡೆ ಹಂಗೆ ಹಂಗೆ ಬರೀಕು ನಾನು. ಹಾಂ ಹಾಂ ಹಾಂ
ವೀಕ್ಷಕರು ನೋಡಪ್ಪ, ನೋಡ್ಕೊಳ್ಳಿ, ಒಳಕಲ್ ತೀರ್ಥ ಬಂದು ಇಲ್ಲಿ ಶೇಖರಣೆ ಆಗ್ತಾರಂಥ ಜಾಗ ಇದು, ಕೆಳಗೆ ಬರ್ತಾರದು.
ಅಲ್ಲಿಂದ ತುಂಬಿ ಕೆಳಕ್ಕೆ ನಿಂತ್ಕೊಳ್ಳಿ ಅಂತ.
ಇಲ್ಲಿ ನಾವು ಸರಿಸ್ಬೇಕಾದ್ರೆ ಏನು ಬೇಕೋ ಸಿಗ್ಬೋದು ನಮಗೆ ಇಲ್ಲಿ.
ಹಳ್ಳ ಇದೆ, ಮಣ್ಣು ಮಣ್ಣು ತುಂಬ್ಕೊಂಡಿದೆ. ಕೆಂಜಿಗೆ ಇದೆ ನೋಡಿ,
ಕೈಗೆ ಕಂಜಿಗ, ಕೆಂಜಿಗ ಅಂದರೆ ಕೆಂಚಿರ್ಬೆಗಳು, ಕೆಂಚಿರ್ಬೆಗಳು.
ಇಲ್ಲಿ ಕೆಂಜಿಗೆ.
ಹಾಂ, ಶಿವ ಶಿವ.
ಒಟ್ಟು ಬನ್ನಿ
ಹತ್ತೋದು ಎಲ್ಲ ಇದೆಯಲ್ಲ, ಒಂದು ಸಾಹಸ ಇದು ರೀ. ಹತ್ತೋದೇ ಒಂದು ದೊಡ್ಡ ಸಾಹಸ. ಜಾಮ ಜಾಗ ಮಾಡ್ಕೊಂಡು ಹೋಗ್ಬೇಕು ಮೇಲಕ್ಕೆ. ನೋಡಿ, ಮರಗಳು, ಕಡ್ಡಿ, ಮಣ್ಣು, ಕಲ್ಲು, ಅದರ ಮಧ್ಯೆ ಆ ಕೆಂಜಿಗ ಕಚ್ತು, ನಮಗೆ ದಾಳಿ ಮಾಡ್ತು.
ಬನ್ನಿ ಹಂಗೆ
ಒಂದು ಕೆಂಜಿಗ ಕಚ್ತು ರೀ.
ನೋಡಿ, ಎಲ್ಲ ಬೆಂದು ಮರ ಹಂಗೆ ಇದೆ.
ನನ್ನ ಜಾಗಕ್ಕೆ ಬಂದಿದ್ಯಾ ಅಂತ ಒಂದು ಕೆಂಜಿಗ ಕಚ್ತು.
ಬ್ಯಾಗಲ್ಲಿತ್ತಲ್ಲ ಅದು.
ಬ್ಯಾಗಲ್ಲಿತ್ತಲ್ಲ ಅದ, ಅಯ್ಯೋ ಬ್ಯಾಗಿಂದ ಅಳಿಯಪ್ಪ ಕೆಂಜಿಗ.
ಬನ್ನಿ.
ಆ ಅತ್ತೆ ಅತ್ತೆ
ಈಗಿಷ್ಟು ಮೊದಲು ಬರೋಕ್ಕೆ ಆಗ್ತಿರಲಿಲ್ಲ, ಬೇಲಿ ಬೆಳೆದು ಬಿಡುತ್ತೆ ನೆಕ್ಸ್ಟ್ ಮಳೆದಾಗ ಇಲ್ಲಿ.
ಬೇಲಿ ಫುಲ್ ಬೇಲಿ ಬೆಳೆಬಿಡ್ತದಾ?
ಹ್ಞೂ ಹ್ಞೂ ಬನ್ನಿ.
ಹಾಂ, ನೀವು ನಡೀರಿ ನಡೀರಿ. ಹಾಂ
ಈ ಥರ ಜೋಪಾನ ಕ್ಯಾಮ್ರಾ ಕೈಲಿ ಬಿದ್ದರೆ ಯಾರು ಬಿಟ್ಟಿಲ್ಲ. ಹಿಂಗೆ ಹೋಗ್ಬೇಕಾಯ್ತು, ಹಿಂಗೆ ಹೋಗೋಣ ಬನ್ನಿ. ಅಲ್ಲಿ ಹೋಗಿ ಜಾಗ ಸಾಲ.
ಹಾಂ
ಈ ಜಾಗಕ್ಕೆ ಬರಲಿಕ್ಕೆ ಎಲ್ಲರಿಂದ ಸಾಧ್ಯ ಇಲ್ಲ. ಸೊ ಈ ಜಾಗದ ಬಗ್ಗೆ ಗೊತ್ತಿರೋರಿದ್ದರೆ ಅವ್ರ ಜೊತೆ ಬಂದರೆ ಸೇಫು. ನಾವಾಗೆ ನಾವು ಬರ್ತೀವಿ ಅಂದರೆ ತುಂಬ ಅಪಾಯಗಳು ಎದುರಾಗುವಂತಹ ಚಾನ್ಸಸ್ ತುಂಬಾ ಇರುತ್ತೆ.
ಹ್ಞೂ ನಿಧಾನ.
ಏನು ಹಿಡ್ಕೊಳ್ಳ ಸ್ವಾಮಿ, ನೋಡಿ ಏನು ಹಿಡ್ಕೊಳಕ್ಕಾಗಲ್ಲ, ಕಲ್ಲುಗಳನ್ನೇ ಹಿಡ್ಕೊಬೇಕು.
ಅದೇನು ಹಿಡ್ಕೋಬೇಡಿ, ಕಲ್ಲುಗಳು ಕಲ್ಲುಗಳು ಹಿಡ್ಕೋಬೇಕು, ಬಿಗಿ ಕಲ್ಲು.
ನಾವೇನು ಟ್ರೆಕ್ಕಿಂಗ್ ಶೂ ಹಾಕಿಲ್ಲ ಇವತ್ತು.
ಅದು ಹಿಡ್ ಅದು ಹಿಡ್ಕೊಂಡ್ರೆ ಕಿತ್ತೋಯ್ತು.
ಈ ಕ್ಷೇತ್ರ ಪುಣ್ಯಕ್ಷೇತ್ರ ಅನ್ನೋ ಕಾರಣಕ್ಕೆ ನಾನು ಟ್ರೆಕ್ಕಿಂಗ್ ಶೂ ಹಾಕಿಲ್ಲ. ಟ್ರೆಕ್ಕಿಂಗ್ ಶೂ ಹಾಕಿದ್ರೆ ಬೇರೆ ಕತೆ.
ಬಂಡೆಗಳು ಹಿಡ್ಕೊಂಡೆ ಬರ್ಬೇಕು.
ಆ ಟ್ರೆಕ್ಕಿಂಗ್ ಶೂ ಎಲ್ಲವನ್ನ ಹಿಡ್ಕೊಳುತ್ತೆ ಬಂಡೆಗಳನ್ನ.
ಏಯ್ ನಿಧಾನ, ಏಯ್ ಕಲ್ಲು ಬೀಳ್ತು. ಯಾವ ಸಣ್ಣ ಕಲ್ ಮೇಲೆ ಕಾಲು ಹಾಕ್ಬಿಟ್ಟಿರ ನೋಡಿ, ಅದು ಅದು ಕೈಲಿ ಏನೂ ಇಲ್ಲ, ಅಕ್ಕ ಅಲ್ಲಿ ಹಿಡಿದ್ರೆ ನೋಡಿ ಒಟ್ಟು ಅದು ಅದು ಹಾಂ ಅದೇನೂ ಇಲ್ಲ ಅದಲ್ಲಿ
ಹಾಂ ಹಾಂ, ಏನಿಲ್ಲ ಇದು. ಇದಾ ಭಗವಂತ ನೋಡಿ, ಈ ಕಲ್ಲು ಕ ಹಿಡ್ಕೊಳಕ್ ಹೋದ್ರೆ ಕಿತ್ಕೊಂಡೇ ಬರ್ತದೆ.
ನೋಡಿ. ಅಲ್ಲಿ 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 ಹ್ಞೂ
ಇದು ಅಷ್ಟೇ ನೋಡಿ, ಇದು ನೋಡಿ ಹೆಂಗೆ ಹಿಡ್ಕೊಳೋದು, ಹೆಂಗೆ ನೀವು, ಅಯ್ಯೋ ಬೇಲೆ ಮೇಲೆ ಬಿದ್ದು ಬಿಡ್ತದೆ.
ಹಿಡ್ಕೊಂಡ್ರೆ ಅಳ್ಳಾಡ್ಸಿ ಕೈಲಿ ಇದು ನೋಡಿ.
ಇವಾಗ ಹತ್ತೋದು ಇದೆ ಇದು ನೋಡಿ ಶಿವ.
ನೀವು ಬಿಗಿ ಕಲ್ಲು ಹಿಡ್ಕೊ ಹತ್ಬೇಕಷ್ಟೆ,
ಹಾಂ, ಈ ಕಲ್ಲೆಲ್ಲ ಎಳೆದ್ರೆ ಬಿದ್ದೇ ಹೋಗುತ್ತೆ ನಿಮಗೆ, ಅಷ್ಟಿದೆ, ಪುಡಿಯಾಗಿದೆ.
ಅಲ್ಲೇನಿಲ್ಲ, ಪುಡಿಯಾಗಿದೆ.
ಸುಮ್ಮನೆ ಎಳೆದು ಯಾಕೆ ನಾವು ಇದು ಮಾಡೋದು ಅಂತ ನಾವು ಹೋಗ್ತಾ ಇದ್ದೀವಿ.
ಅಲ್ಲಿ ಹತ್ತ ಕ್ಯಾಮ್ರಾ ನನ್ನ ಕೈ ಕೊಟ್ಟು ಹತ್ಬೇಕು ನೀವು.
ಹ್ಞೂ
ನಮ್ಗೆ ಐಡಿಯಾ ಹೇಳ್ಕೊಡ್ಬೇಕಲ್ಲ ನಿಮ್ಗೆ, ಹತ್ತಕ್ಕೆ ಹತ್ತಕ್ಕೆ ಪ್ರಾಬ್ಲಮ್ ಇದೆ.
ಹಾಂ ನೋಡಿ, ನೀವು ರಸ್ತೆ ಹೇಗಿದೆ ಅಂತ ಹೇಳ್ಬಿಟ್ಟು ನೀವು ಒಂದ್ಸಲ ಗಮನಿಸ್ಬೋದು. ನೀರೆಲ್ಲ ಜಿನುಗ್ತಾ ಇದೆ ಮೇಲಿಂದ, ನೀರಿನ ಒಂದು ಕೊಳದಿಂದ ನೀರು ತುಂಬ ಜಿನುಗ್ತಾ ಇದೆ. ರಸ್ತೆ ಹೀಗಿದೆ, ಅಂದರೆ ನೀವು ಎಲ್ಲೂ ಅಜ್ಜಾಡೋಕ್ಕಾಗೋದಿಲ್ಲ, ತುಂಬ ಕಷ್ಟಕರ ಇರ್ತದೆ.
ಬನ್ನಿ ಬನ್ನಿ ಬನ್ನಿ, ಟೈಮ್ ಆಗುತ್ತೆ.
ಹೋಗೋಣ.
ಹಾಂ, ಮೇಲೆ ಹತ್ತು ಹತ್ಲಿಕ್ಕೆ ಟೈಮ್ ಆಗುತ್ತೆ, ಬಂದುಬಿಡಿ ಅಂತ ಇದ್ದಾರೆ. ಸೊ ನಾವು ಈಗ ಹೊರಡ್ತಾ ಇದ್ದೀವಿ ಮೇಲ್ಗಡೆಗೆ.
ಜಾಸ್ತಿ ಸ್ಪೆಂಡ್ ಮಾಡಬಾರ್ದು ಇಲ್ಲೆಲ್ಲ.
ಹ್ಞೂ ನೋಡಿ, ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿಕೊಡ್ದಂತೆ ಸುಮ್ಮನೆ ಕಾಲಹರಣ ಮಾಡಿಬಿಡ್ರಿ, ಬಂದ್ಬಿಡಿ ಮೇಲ್ಗಡೆ.
ನೋಡಿ ಇಲ್ಲೆಲ್ಲ ಕಲ್ಲು ಹಿಡ್ಕೊಂಡೆ ಹೋಗ್ಬೇಕು.
ಹಾಂ ನೋಡಿ, ಅಲ್ಲೆಲ್ಲ ಕಲ್ಲಿಡ್ಕೊಂಡೆ ಹೋಗ್ಬೇಕಂತೆ.
ಇಲ್ಲಿ ನೋಡಿ, ಇಲ್ಲಿ ಬರೀ ಕಲ್ಲುಗಳೇ.
ಹಾಂ ಹಾಂ
ಈ ಜೋಪಾನ.
ಜೋಪಾನ ಜೋಪಾನ.
ನನಗೆ ಕ್ಯಾಮ್ರಾ ಕೊಡ್ಬೇಕಾಗತ್ತೆ ನೀವು. ಹೆಂಗ ಇದು ಹತ್ತಿ ಇಲ್ಲೂ ಬಂದು ನನಗೆ ಕ್ಯಾಮ್ರಾ ಕೊಡ್ಬೇಕು ನೀವು.
ಹಾಂ ಖಂಡಿತ.
ನಾನು ಹತ್ತಿದ್ಮೇಲೆ ನನ್ನ ಕೈ ಕ್ಯಾಮ್ರಾ ಕೊಡಿ, ನೀವು ಹತ್ತಿ.
ಹಾಂ ಆಯಿತು ಆಯಿತು.
ಸರಿನಾ? ನೋಡಿ ಇಲ್ಲೊಂದು ಹುಳ
ಹಾಂ
ಸತ್ತೋಗಿದೆ, ಏನಾಗಿದೆ ಬನ್ನಿ.
ಅಯ್ಯೋ, ಆ ಮಣ್ಣಲ್ಲೂ ಊದಿಕ್ಕೊಂತ ಇದ್ದೀನಿ ನಾನಂತೂ. ಯಾವುದೇ ಪ್ರಾಬ್ಲಮ್ ಇರೋದ?
ನೀವು ಹತ್ತುವಾಗ ಕರೆಕ್ಟಾಗಿ ನಾನು ಹೇಳಿ ಬ್ಯಾಲೆನ್ಸ್ ನೋಡ್ಕೋಬೇಕು.
ಹಾಂ,
ಇಲ್ಲ ಬಂದ್ಬಿಡಿ ನೀವು.
ಏ ಭಗವಂತನ ಕೃಪೆಗೆಲ್ಲ ಬಿಟ್ಟೆ, ಕೃಪೆಗಾಗಿ.
ಕ್ಯಾಮ ಜಾರುತ್ತೆ ನಿಧಾನಕ್ಕೆ. ನಾನು ಹತ್ತಿದ್ಮೇಲೆ ನಂಗೆ ಕೊಡಿ. ಹೆಂಗೆ ಗೊತ್ತಾ ಹತ್ತೋದಿಲ್ಲಿ?
ಹಾಂ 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 ಹಾಂ
ಹಾಂ ನೋಡಿ ಹಿಂಗಿದೆ ಅಲ್ಲ, ಇಲ್ಲಿ ಇಟ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ಇಟ್ಕೊಂಡು ಪುನಃ ಇಲ್ಲೊಂದು ಸಣ್ಣ ಜಾಗ ಇದೆ ಇಲ್ಲಿ, ಇದಿಟ್ಕೊಂಡು ಪುನಃ ಈ ಕೈ ಇಲ್ಲೊಂದು ಕುಳಿಯೋದು ಇಲ್ಲಿ, ಇಲ್ಲಿ ಕೂಡ ಒಂದು ಸಣ್ಣದು ಇದು ಹಿಡ್ಕೊಂಡು.
ಹಾಂ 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 ಓಕೆ. ಹಾಂ ಹಾಂ ಹಾಂ
ಹಾಂ ಇದೊಂದು ಬಿಗಿ ಇಲ್ಲ ಅಂದ್ರೆ ಹೋಗಕ್ಕೆ ಆಗಲ್ಲ. ಇದೊಂದೇ ನಮಗೆ ಶಕ್ತಿ ಇದು.
ಹೌದು, ಓ ಓಕೆ.
ಇದೊಂದು ಬಂಡೆ ಬಿದ್ದರೆ ಹೋಗಕ್ಕೆ ಆಗಲ್ಲ. ಇದು ಹಿಡ್ಕೊಂಡು ನೋಡ್ತೀನಿ ಬಿಗಿ ಇದ್ದ ಅಂತ.
ಹಾಂ ನೋಡಿಯಪ್ಪ, ಬಂಡೆ ಕೈಗೆ ಬಂದ್ಬಿಟ್ಟಿತ್ತು.
ಇದು ಹಿಂಗೆ ಅನ್ಕ ಕಾಲು ಹಾಕೊಂಡು ಇದು ಇಲ್ಲಿ ಇಟ್ಕೊಂಡು ಈ ಕೈ ಪುನಃ ಹಿಂಗೆ ಹಾಕ್ಕೊಂಡು
ಹಾಂ ಓ ನೋಡಿ ರಸ್ತೆ ನೋಡು. ಹಾಂ
ಇದು ಪುನಃ ಇಲ್ಲಿ ನೀವು ನಿಧಾನ ಇಲ್ಲಿ ಇದು ಬೇರೆ ಇದೇ ಇರ್ಬೇಕು, ಬಿಗಿ ಇರ್ಬೇಕು ನಿಮಗೆ.
ಅಲ್ಲಲ್ಲ ಹೇಗಿದೆ ನೋಡಿ ಕಲ್ಲಲ್ಲ. ಅಪ್ಪ ಸ್ವಾಮಿ ಸ್ವಾಮಿ.
ನೀವು ಹಸು ಆಗಲಿಲ್ಲ ಅಂದರೆ ನಾನೇ ಹೋಗ್ಬೇಕಾಗತ್ತೆ. ಹಿಡ್ದಿಲ್ಲ.
ಆ ಹಿಡ್ಕೊಳ್ಳಿ,
ಹ್ಞೂ
ಬೇಕಾದ್ರೆ ಮೇಲಕ್ಕೆ ತಗೊಳ್ಳಿ ಅದನ್ನು.
ಹ್ಞೂ ನಾ ಹೇಳಿದ್ನಲ್ಲ ಆ ಥರ ಕೈ ಹಾಕೋಬೇಕು.
ಶಿವ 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 ಶಿವ.
ಹಿಂದ್ಗಡೆ ಇದು ಈ ಥರ ಇದೆ. ಬ್ಯಾಗ್ ಕೊಡ್ತೀರಾ?
ಹಾಂ ಬ್ಯಾಗ್ ಸದ್ಯಕ್ಕಿಲ್ಲ ತೂಕ
ಬ್ಯಾಗ್ ತೂಕನ ಬ್ಯಾಲೆನ್ಸ್ ಹೇಳಿದ್ನಲ್ಲ ನಿಮಗೆ.
ಬ್ಯಾಲೆನ್ಸು. ಹಾಂ
ಅಲ್ಲಿಂದ ಅಲ್ಲಿ ಹಾಕಿ, ಆ ಬಲ್ಗಡೆ ಕಾಲು ಅಲ್ಲಿ ಹಾಕಿ.
ಒಳಗಡೆ ಕಾಲು ಇಲ್ಲೇ ಕರೆಕ್ಟು.
ಹಾಂ ಪುನಃ ಇನ್ನೊಂದು ಕೈ, ಇನ್ನೊಂದು ಮೊಕ್ಕ, ಇನ್ನೊಂದು ಈ ಈ ಕೈ ಮೇಲೆ ಕಲ್ಲು, ಇನ್ನೊಂದು ಸಂಧಿ ಸಂಧಿ ಇಲ್ಲಿ, ಇದು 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 ಈ ಕಲ್ಲು.
ಮೋಪು ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು, ಸಂದಿಲ್ ಗೊತ್ತಾಯ್ತು, ಇಲ್ಲಿ ಗೊತ್ತಾಯ್ತು ಗೊತ್ತಾಯ್ತು. ಇಟ್ಟಿಟ್ಟೆ ಇಟ್ಟೆ.
ಹ್ಞೂ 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 ನೀವು ಉದ್ದ ಇದ್ದೀರಿ ಆಗುತ್ತಲ್ವಾ, ಬರ್ಬೋದು.
ಇದೊಂದು ಮೋಪು. ಹಾಂ ಬರ್ಬೋದು ನೀವು ಅದನ್ನು ಬೇಕಾದ್ರೆ ಇನ್ನೂ ಸಣ್ಣ ಮಾಡ್ಕೊಳ್ಳಿ.
ನಿಧಾನ
ನಿಧಾನವಾಗಿ.
ಕೈ ಜಾರ್ಬಿಟ್ಟದು ಜೋಪಾನ, ಎಲ್ಲೂ ಬ್ಯಾಲೆನ್ಸ್ ಸಿಕ್ಕಲ್ಲ. ಕೈ ಹಿಡ್ಕೊಳ್ಳ,
ಬೇಡ ಬೇಡ ಬೇಡ, ಬರ್ತೀನಿ. ಅಷ್ಟು ಸಾಹಸ ಮಾಡಿಲ್ಲ ಅಂದರೆ
ಹತ್ಬೋದು, ಇಳಿಯೋಕ್ಕಾಗಲ್ಲ. ತೂಕ ಅಲ್ವಾ, ನೀವು ಇಳಿಕ್ ಬಿಡ್ಬೇಕಲ್ಲ ಕಾಲು.
ಬಿಡ್ತೀವಪ್ಪ ಬಿಡ್ತೀವಿ. ಓ ಎಂಥ ಜಾಗದಲ್ಲಿ ಇದೀವಪ್ಪ.
ಕೊಳ, ಅದೇ ಕೊಳ ನೋಡಿ, ನೀರು ತುಂಬೋದೇನು.
ಕೊಳ ಕೊಳ ತೋರಿಸ್ತೀನಿ, ಕಾಣಿಸುತ್ತೆ ಕೊಳ.
ಇದು ಬಂದು ಮೇಲೆ ಬಂದ್ಬಿಡಿ, ಮೇಲೆ ಬಂದ್ಬಿಡಿ, ಬೇಡಿ ಅಲ್ಲಿ ಗ್ರಿಪ್ ಇಲ್ಲ, ಬನ್ನಿ ಬೇಡಿ,
ಇಲ್ಲ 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 ಇಲ್ಲ, ಗ್ರಿಪ್ ಇದೆ, ಗ್ರಿಪ್ ಇದೆ, ಚೆನ್ನಾಗಿದೆ ಗ್ರಿಪ್ಪು.
ಗ್ರಿಪ್ ಇಲ್ಲ ಅಲ್ಲಿ ನಿಮಗೆ.
ಇಲ್ಲ ಇಲ್ಲ ಇದೆ.
ನೋಡಿ ಕೊಳ, ಅದೇ ಆಲದ ಮರ ಅಲ್ಲಿ, ಅದೇ ಕೊಳ ತುಂಬಿರೋದು, ಅಲ್ಲಿ ತುಂಬೆ ನೀರು ಬೀಳುತ್ತೆ.
ಇವಾಗ ನಾವೆಲ್ಲಿದ್ದೀವಿ?
ಸುಮಾರು ಜನ ಆಗಿನ ಕಾಲದಲ್ಲಿ ಇಲ್ಲಿ ತೀರ್ಥವನ್ನು ತೆಗೆದುಕೊಳ್ಳಲಿಕ್ಕೆ ಮೇಲೆ ಬರ್ತಾಯಿದ್ರು. ಒಂದು ಹಗ್ಗವನ್ನು ಕಟ್ಕೊಂಡು ನೀವು ನೋಡ್ತಾ ಇರ್ಬೋದು ಜಾಗ, ಆಲದ ಮರ ಇತ್ತು ಅಡ್ಡವಾಗಿ.
ಆಲದ ಮರ ಐತೆ ಈ ಕಡೆ ಈ ಕಡೆ ಅಡ್ಡವಾಗಿ, ಈ ಮರದ ಮೇಲೆ ಹತ್ತೆಲ್ಲ ಹೋಗ್ತಾರೆ.
ಅಲ್ಲಿಂದ ಅಜ್ಜಿ ಇಟ್ಕೊಂಡು ನೀವು ನೋಡ್ತಾ ಇರ್ಬೋದು ಅಲ್ಲಿ ಸ್ವಲ್ಪ ಜಾಗ ಮಾಡಿದ್ದಾರೆ ಹತ್ತಲಿಕ್ಕೆ. ಈ ಜಾಗದಿಂದ ಮೇಲೆ ಹೋಗಿ ಅಲ್ಲೊಂದು ಆಲದ ಮರ, ಈಗ ಅದು ಒಣಗಿದೆ ಅನಿಸುತ್ತೆ. ಸೊ ಅಲ್ಲಿ ತೀರ್ಥ, ಹಾಂ ಬುಡ ಹಾಗೆ ಇದೆ, ಅದರ ಬುಡ ಹಾಗೆ ಇದೆ.
ಅದ್ರ ಬುಡ ಹಂಗೆ ಅದ ನೋಡಿ, ಇನ್ನೂ ಒಣಗಿದ್ರು
ಪಕ್ಕದಲ್ಲಿ ಇನ್ನೊಂದು ಮೇಲೆ ಆಲದ ಮರ ಅದು ಬೆಳೀತಾ ಇದೆ ಚಿಕ್ಕದು, ಹಾಂ ಬೇರೆ ಹಂಗೆ ಇದೆ.
ಹಳೆ ಮರದ ಬುಡಗಳು ಬೇರು ಹಂಗೆ ಇದೆ ಅಲ್ಲಿ.
ಆ ಕೊಳದ ತೀರ್ಥವನ್ನು ತೆಗೆದುಕೊಳ್ತಾ ಇದ್ರು. ಈಗ ಕೊಳದ ತೀರ್ಥ ಮೊನ್ನೆಲ್ಲ ಮಳೆ ಬಿದ್ದಿದೆ. ಆ ಮಳೆ ಬಿದ್ದಿರೋದ್ರಿಂದ ಅಲ್ಲಿನ ಒಂದು ಬಂಡೆ ಮೇಲೆ ಇರ್ತದಲ್ಲ ಈ ರೀತಿಯ ಒಂದು ಇದು ಎಲ್ಲ ಸೇರಿ ಆ ತೀರ್ಥ ನಮಗೆ ಅದು ಕಾಣಿಸ್ತಾ ಇಲ್ಲ ಸರಿಯಾಗಿ.
ಎಲ್ಲ ಸೇರಿ ಆಯುರ್ವೇದ.
ಅಂದರೆ ಆ ಮೇಲ್ಗಡೆ ಒಂಥರ ಕಪ್ಪು ಕಟ್ಟಿದೆ, ನೋಡಬೇಕಲ್ಲಿ. ಅದು ನೋಡಿದೆ ಅದು ಎಷ್ಟು
ಮಳೆ ಹುಯ್ತಾ ಇರುವಾಗ ತೆಗಿಬೇಕು, ಸೂಪರ್ ಆಗಿರುತ್ತೆ.
ಹಾಂ ಆ ಮಳೆ ಉಯ್ಬೇಕಾದ್ರೆ ತುಂಬ ಚೆನ್ನಾಗಿರುತ್ತಂತೆ. ಸೊ ಅದು ಎಷ್ಟು ನಾವು ಕ್ಲೀನಾಗಿದೆ ಅದು ಏನು ಅಂತ ಅಲ್ಲಿ ನೋಡಬೇಕಾಗುತ್ತೆ.
ಅಲ್ಲಿ ಹೋಗೋಕ್ಕಾಗಲ್ಲ,
ಅಲ್ಲಿ ಹೋಗೋಕ್ಕಾಗಲಿ ಆಗೋದಿಲ್ವಲ್ಲ, ಆಗೋದಿಲ್ಲ.
ಇರ್ಬೇಕು, ಸಲಕರಣೆ ಇರಬೇಕು, ಮೆಟೀರಿಯಲ್
ಯಾಕಂದರೆ ಅದು ಬೇಕು ನೋಡಿ. ಇಲ್ಲಿ ಮೊದಲು ಹಗ್ಗ ಕಟ್ಟಿ ಅದನ್ನದು ಹಗ್ಗದನ್ನ ಹಿಡ್ಕೊಂಡು ಹತ್ತಾ ಇದ್ರಂತೆ. ಈಗ ಅದನ್ನು ಮಾಡಬೇಕು ಅಂತಾರೆ ಅಲ್ಲಿ ಬುದ್ಧಿಯವರು. ನೋಡೋಣ, ಯಾವ ಸಂದರ್ಭ ಸಿಕ್ಕಿದ್ರೆ ಮಾಡೋಣ ಅದನ್ನು ಅಂತ ಇದ್ದಾರೆ. ಬಟ್ ನೋಡಬೇಕು ಅವೆಲ್ಲ ಮುಂದೆ ಯಾವ ರೀತಿ ಅಂತ. ಬಟ್ ಅಲ್ಲಿ ನೀವು ನೋಡಿ ಬೆಟ್ಟದ ಮೇಲುಗಡೆ ಆ ಒಂದು ಕೊಳ ಇರೋದು ಒಂದು ವಿಶೇಷ. ಹಿಂದೆ ಇಲ್ಲೆಲ್ಲ ಬಂದು ತೀರ್ಥ ತೆಗೆದುಕೊಳ್ತಾ ಇದ್ರು ಅಂದರೆ ಯೋಚನೆ ಮಾಡಿ ಯಾವ ರೀತಿ ಇಲ್ಲಿ ಪೂಜೆಗಳು ನಡೀತಾ ಇತ್ತು, ಯಾವ ರೀತಿ ಇಲ್ಲೊಂದು ಸಂಭ್ರಮ ಇತ್ತು ಅನ್ನೋದು.
ಯಾರು ಬಂದಿಲ್ಲ.
ಸೊ ಇವಾಗ ನಾವಿದ್ದೀವಿ ಆ ಬೆಟ್ಟದ ಮಧ್ಯೆ ಮಧ್ಯೆ ಇದ್ದೀವಿ.
ಹ್ಞೂ ಬನ್ನಿ ಮತ್ತೆ ಬನ್ನಿ
ಜಾಗ ಈ ರೀತಿ ಒಂದು ಕಡಿದಾದ ಜಾಗ, ಕಡಿದಾದ ಜಾಗ.
ಬನ್ನಿ ಬನ್ನಿ ಬನ್ನಿ.
ಹಾಂ, ಹಿಂಗೆ ಮೇಲೆ ಹತ್ತೋಣ ಬ ನಡೀರಿ ಅಂತ ಇದ್ದಾರೆ. ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಡಿ, ನಡೀರಿ ಅಪ್ಪ, ಮೇಲೆ ಇನ್ನೂ ಇದೆ.
ನೀವು ಕೂಡ ಕ್ಯಾಮ್ರಾ ಕೊಡಿ, ನಾನು ಹೋಗಿ ಮೇಲೆ ಹೋಗಿ ನೀವು ಏನು ಒಂದು ಗೊತ್ತಾಗ್ತೆ.
ಒಂದು ಗೊತ್ತಾಗ್ತಿಲ್ಲ ಹೆಂಗೆ ಹತ್ತಬೇಕು, ಏನು ಏನು ಹತ್ತೀರಾ, ಎಲ್ಲಿ ಹತ್ತೀರಾ ನೀವು ನೋಡಿ ಗೊತ್ತಾಗತ್ತಾ? ಗುಹೆ ಎಲ್ಲಿಗಿದೆ, ಹೆಂಗೆ ಹತ್ತೀರಾ ನೀವು ಅನ್ನೋದು ಗೊತ್ತಾಗತ್ತಾ?
ಇಲ್ಲಿ ಹಿಡ್ಕೊಂಡು ಈ ಕೈ ಇಲ್ಲಿ ಹಿಡ್ಕೊಂಡು ಇಲ್ಲಿ ಬಂದು ನಿಮಗೆ ಗೊತ್ತು, ಎಲ್ಲ ಬಂದು ಎಲ್ಲ ಬಂದು ಕೊಡಿ
ಹಾಂ ಹಾಂ ನೋಡಿ, ಇವರೆಲ್ಲ ಸಾಧುಗಳು ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ ಇದೆಲ್ಲ. ಜಾಗ ಹೆಂಗೆ ಹತ್ತಬೇಕು, ಹೆಂಗೆ ಇಳಿಬೇಕು, ಹಾಂ ಹೆಂಗೆ ಹೋಗ್ಬೇಕು ಮೇಲ್ಗಡೆ ಅಂತ.
ಕೊಡಿ ನೀವಂತೆ.
ಹಾಂ ಒಂದು ಸಲ ತೋರ್ಸು ನೋಡಿ, ಎಲ್ಲ ಮರ ಎಲ್ಲ ಹೇಗೆ ಬೆಳೆದಿದೆ, ಇಲ್ಲೇ ಮರ ಹೇಗೆ ಬೆಳೆದಿದೆ ನೋಡಿ.
ಇಷ್ಟೊತ್ತು ನೀವು ನೋಡಿದ್ದು ಕಾಳಿಂಗ ಗವಿಗೆ ನಾವು ಹೋಗ್ತಾ ಇರೋಂಥದ್ದು. ಸೊ ಮಧ್ಯೆ ಒಂದು ತೀರ್ಥ ಕೊಳವನ್ನು ನಾನು ನಿಮಗೆ ತೋರಿಸಿದೆ. ನಂತರ ಕಾಳಿಂಗ ಗವಿ ಹೇಗಿದೆ ಅನ್ನೋದನ್ನು ನೋಡೋಣ ಮುಂದಿನ ಒಂದು ಎಪಿಸೋಡ್ನಲ್ಲಿ. ಸೊ ಫಾಲೋ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ.